ನಮ್ಮ ಹೋರಾಟ ಅನ್ನುವಂಥದ್ದು ಯಾರ ವಿರುದ್ಧದ ಹೋರಾಟ ಅಲ್ಲ, ಯಾವ ಪಕ್ಷದ ಹೋರಾಟ ಅಲ್ಲ, ಯಾವ ಸಮುದಾಯದ ಹೋರಾಟ ಅಲ್ಲ. ನಮ್ಮ ಹೋರಾಟ ಅನ್ನುವಂಥದ್ದು ಆಸ್ಪತ್ರೆಯನ್ನು ಉಳಿಸುವ ಹೋರಾಟ, ಸತ್ಯವನ್ನು ಹುಡುಕುವ ಹೋರಾಟ. ತನ್ಮೂಲಕವಾಗಿ ನಮ್ಮ ಹಕ್ಕು, ನಮ್ಮ ಮೂಲಭೂತ ಸೌಕರ್ಯವನ್ನು ಪಡೆಯುವಂಥ ಹೋರಾಟ ಹೊರತು ಯಾರ ವಿರುದ್ಧವೂ ಹೋರಾಟ ಅಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ, ಅಂದಿನ ಸಭಾಧ್ಯಕ್ಷರಾದಂತಹ ವಿಶ್ವೇಶ್ವರ hegde ಕಾಗೇರಿ ಅವರು ಸತತ ಪ್ರಯತ್ನವನ್ನ ಮಾಡಿ ಅಸಾಧ್ಯವಾದಂತಹ ಒಂದು ಆಸ್ಪತ್ರೆಯನ್ನ sirsiಗೆ ತೆಗೆದುಕೊಂಡು ಬರ್ತಾರೆ. ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯ ಮೇಲ್ದರ್ಜೆಗೇರಿಸುವ ಯೋಜನೆ ಅದು. 142 ಕೋಟಿಯ ಅತಿ ದೊಡ್ಡ ಆಸ್ಪತ್ರೆ. ಆ ಆಸ್ಪತ್ರೆಯಲ್ಲಿ ಏನೇನಿತ್ತು ಅಂತಂದ್ರೆ, ಆಸ್ಪತ್ರೆ ಟ್ರಾಮಾ ಸೆಂಟರ್ ಇದೆ, ಹಾರ್ಟ್ ಆಪರೇಷನ್ ಮಾಡುವಂತಹ ಕ್ಯಾತ್ ಲ್ಯಾಬ್ ಇದೆ, ತಲೆಗೆ ಪೆಟ್ಟು ಬಿದ್ದು ರಕ್ತಸ್ರಾವ ಆದ ತಡೆಯುವಂತಹ ಟ್ರಾಮಾ ಸೆಂಟರ್ ಕೂಡ ಅದರಲ್ಲಿ ಇರೋದಂತ ಬಹಳ ವಿಶೇಷವಾದಂಥದ್ದು. ಸುಮಾರು 15 ಕೋಟಿ ರೂಪಾಯಿಯ ಬಡವರ ಪಾಲಿಗೆ ಭಾಗ್ಯವಾಗಿ ಪರಿಣಮಿಸಬಹುದಾದಂತಹ MRI scanning machine ಇತ್ತು, CT scan machine ಇತ್ತು. ಹೀಗೆ ಎಲ್ಲ ಎಕ್ವಿಪ್ಮೆಂಟಿನ ಸುಸಜ್ಜಿತವಾದಂತಹ ಆಸ್ಪತ್ರೆಯನ್ನು ತೆಗೆದುಕೊಂಡು ಬಂದಿದ್ರು. ಈಗಾಗಲೇ 80ರಷ್ಟು ಕಾಮಗಾರಿ ಕೂಡ ತಮಗೆಲ್ಲರಿಗೂ ಕೂಡ ಗೊತ್ತಿದ್ದ ಹಾಗೆ ಮುಗಿದಿದೆ. ಈಗ ಯಂತ್ರೋಪಕರಣಗಳಿಗಾಗಿ ಟೆಂಡರ್ ಕರೆಯುವಂತಹ ಸಮಯ. ಈಗ ಹಲವಾರು ತಿಂಗಳಿಂದ ಅದು ಆ ವಿಷಯ ಚರ್ಚೆಯಲ್ಲಿದೆ. ಸರ್ಕಾರದ ಆದೇಶ ಪ್ರಕಾರವಾಗಿ 80ರಷ್ಟು ಕೆಲಸ ಮುಗಿದ ಮೇಲೆ ಯಂತ್ರೋಪಕರಣೆಗಾಗಿ ಮೀಸಲಿಟ್ಟಂತಹ 30 ಕೋಟಿಯ ಹಣದ ಟೆಂಡರ್ ಅನ್ನು ಕರೀಬೇಕು. ಆದರೆ ದುರದೃಷ್ಟ ನಮ್ಮ ಸರ್ಕಾರ ಹೇಳ್ತಾ ಇದೆ, sirsiಯ ತಾಲೂಕು ಆಸ್ಪತ್ರೆಗೆ ನಾವ್ಯಾಕೆ 30 ಕೋಟಿ ಕೊಡೋಣ, ಕೇವಲ 5 ಕೋಟಿ 20 ಲಕ್ಷ ರೂಪಾಯಿ ಮಾತ್ರ ಕೊಡ್ತೇವೆ ಎನ್ನುವಂತಹ ಒಂದು ನಮ್ಮೆಲ್ಲರ ಹೃದಯ ಚೂರಾಗುವಂತಹ, ಮನಸ್ಸಿಗೆ ನೋವಾಗುವಂತಹ ಒಂದು ನಿರ್ಧಾರವನ್ನು ಮಾಡ್ತಾರೆ ಎನ್ನುವಂಥದ್ದು ಎಲ್ಲ ದಿನಪತ್ರಿಕೆಯಲ್ಲಿ, ಬಹುತೇಕ ದಿನಪತ್ರಿಕೆಗಳಲ್ಲಿ ವರದಿಯಾಗಿದೆ. ಇದು ನೋಡಿದಂತಹ ನಮಗೆ ದಿಗ್ಭ್ರಮೆ ಆಯಿತು. ನಾವು sirsiಯ ಮಾನ್ಯ ಶಾಸಕರಲ್ಲಿ, ಉಸ್ತುವಾರಿ ಸಚಿವರಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡಿ ದಿನಾಂಕ 10/12/2024 ಮಂಗಳವಾರ ದಿವಸ ಶಾಸಕರನ್ನು ಪ್ರಶ್ನೆ ಮಾಡಿದಾಗ ಶಾಸಕರಿಂದ ಯಾವುದೇ ಉತ್ತರವೂ ಕೂಡ ಬಂದಿಲ್ಲ. ಆದರೆ ನಮ್ಮ ಜಿಲ್ಲೆಯ ಹಲವು ಪತ್ರಿಕೆಗಳು, ನಿಷ್ಠಾವಂತ ಪತ್ರಿಕೆಗಳು ಸಂಪೂರ್ಣವಾಗಿ ಎಳೆ ಎಳೆಯಾಗಿ ವರದಿಯನ್ನು ಮಾಡಿದ್ದಾರೆ. ಇದರ ವಿಶೇಷತೆ ಏನು, ಯಾಕಾಗಿ ಆಸ್ಪತ್ರೆಯನ್ನ ಬಲಿ ಕೊಡಲಾಗ್ತಾ ಇದೆ ಅನ್ನುವಂಥದ್ದನ್ನೆಲ್ಲ ವಿವರಿಸಿದ್ದಾರೆ. ಸರ್ಕಾರ ಗ್ಯಾರಂಟಿ ಯೋಜನೆ, ಗ್ಯಾರಂಟಿ ಯೋಜನೆ ಅಂತ ಹೇಳಿ ನಿರಂತರವಾಗಿ ಬಡವರ ಹೊಟ್ಟೆ ಮೇಲೆ ಹೊಡೆಯುವಂಥ ಕೆಲಸವನ್ನು ಮಾಡ್ತಾ ಇದೆ ಅನ್ನುವಂಥದ್ದು ಎಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಆ ಕಾರಣದಿಂದ ನಾನು ಶಾಸಕರಲ್ಲಿ ಪ್ರಶ್ನೆ ಮಾಡಿದಾಗ ಶಾಸಕರು ಯಾವ ಒಂದು ಉತ್ತರವನ್ನು ಕೂಡ ಕೊಟ್ಟಿಲ್ಲ. ಹಿಂದಿನ ಕಾಲದಲ್ಲೆಲ್ಲ ಪತ್ರಿಕೆಗಳಲ್ಲಿ ಒಂದು ಚಿಕ್ಕ ಸುದ್ದಿ ಬಂದಿದ್ದ ಕಾರಣಕ್ಕಾಗಿ, ಆಪಾದನೆ ಬಂದ ಕಾರಣಕ್ಕಾಗಿ ರಾಜೀನಾಮೆ ಕೊಡ್ತಾ ಇದ್ರು ಹಿಂದಿನ ರಾಜಕಾರಣಿಗಳೆಲ್ಲ. ಅದು ಇವತ್ತಿನ ದಿವಸ ಯಾವುದೇ ಉತ್ತರ ಬಂದಿಲ್ಲ ಅನ್ನುವಂಥದ್ದು ನಮ್ಗೆಲ್ಲರಿಗೂ ಕೂಡ ದುಃಖದ ವಿಷಯವಾಯಿತು. 29 ತಾರೀಕು ತನಕ ಕಾಯ್ದು 29 ತಾರೀಕಿನ ದಿವಸ ನಾನು ಮತ್ತೊಮ್ಮೆ ಪತ್ರಿಕಾಗೋಷ್ಠಿ ಮಾಡಿ ಶಾಸಕರಿಗೆ ಹೇಳ್ತೇನೆ, ಶಾಸಕರೇ, ನಿಮ್ಮೊಟ್ಟಿಗೆ ನಾವಿದ್ದೇವೆ. ತಾವು ಯಾವ ನೋವಿಂದ ತಾವು ದುಃಖಗೊಂಡಿದ್ದೀರಿ ನಮಗೆ ಹೇಳಿ, ನಿಮ್ಮೊಟ್ಟಿಗೆ ನಾವಿರ್ತೇವೆ. sirsi ಬರುವಂತಹ ಆಸ್ಪತ್ರೆ ಬೇಕೇ ಬೇಕು, ತಮ್ಮ ಹಿಂದೆ ನಾವು ಬರಲಿಕ್ಕೆ ಸಿದ್ಧರಿದ್ದೇವೆ. ತಾವು ಒಂದು ಪಕ್ಷದ ಶಾಸಕರಲ್ಲ, ಒಂದು ಸಮುದಾಯ ಶಾಸಕರಲ್ಲ, ಇಡೀ ನಮ್ಮ sirsi ಸಿದ್ದಾಪುರ ವಿಧಾನಸಭಾ ಕ್ಷೇತ್ರದ ನಮ್ಮೆಲ್ಲರ ಶಾಸಕರು, ನಿಮ್ಮ ಹಿಂದಿದ್ದೇವೆ, ನೀವು ತಾವು ಎಲ್ಲಿ ಕರೆದ್ರೂ ಕೂಡ ನಾವು ಬರ್ತೇವೆ, ನಮ್ಮ ಆಸ್ಪತ್ರೆ ಬೇಕೇ ಬೇಕು ಅನ್ನುವಂತಹ ಒಂದು ಮಾತನ್ನು ಹೇಳಿದಾಗ ಶಾಸಕರು ಯಾವುದೇ ರೀತಿಯ ಉತ್ತರವನ್ನು ಕೊಡಲೇ ಇಲ್ಲ. ಇದು ಕೂಡ ನಮಗೆ ಬಹಳಷ್ಟು ದುಃಖ ತರಿಸಿರುವಂತಹ ವಿಚಾರ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಕೂಡ ಪ್ರಶ್ನೆ ಮಾಡಲಿಕ್ಕೆ ಹಕ್ಕಿದೆ. ಪತ್ರಿಕೆಯವರು, ಸಂಘಟನೆಗಳು, ಸಾಮಾಜಿಕ ಮುಖಂಡರು ಪ್ರಶ್ನೆ ಮಾಡಬಹುದು, ಉತ್ತರವನ್ನು ಪಡೆದುಕೊಳ್ಳಬಹುದು. ಅದೇ ಇವತ್ತಿನ ಜನಪ್ರತಿನಿಧಿಗಳು ಜನರಿಗೆ ಉತ್ತರ ಕೊಡುವಂತಹ ಗೋಜಿಗೆ ಹೋಗೋದಿಲ್ಲ.
ಅವೆಲ್ಲವನ್ನು ಕೂಡ ಕೊಡಬೇಕು. ಬಡವರಿಗೆ ಉಚಿತವಾಗಿ ಸಿಗುವಂತಹ MRI scanning machine ಇರ್ಬೋದು, ಹಾರ್ಟ್ ಆಪರೇಷನ್ ಎಕ್ವಿಪ್ಮೆಂಟ್ಸ್ ಇರ್ಬೋದು, ಟ್ರಾಮಾ ಸೆಂಟರ್ ಎಕ್ವಿಪ್ಮೆಂಟ್ಸ್ ಇರ್ಬೋದು, CT scan machine ಇರ್ಬೋದು, ಎಲ್ಲವೂ ಕೂಡ ನಮಗೆ ಸಿಗಲೇಬೇಕು ಅನ್ನುವಂಥದ್ದನ್ನ ಆಗ್ರಹ ಮಾಡ್ತಾ ನಮ್ಮನ್ನು
ನೇಮಕಾತಿ ಆಗಬೇಕಾಗಿತ್ತು. ಸದರಿ ಪ್ರಸ್ತಾವನೆಯನ್ನು ರಾಜ್ಯ ಸರ್ಕಾರಕ್ಕೆ ಇಲ್ಲಿನ ಆಡಳಿತಾಧಿಕಾರಿ ಕಳುಹಿಸಿದ್ದು, ಇದು ತಾಲೂಕು ಆಸ್ಪತ್ರೆ, ಹಾಗಾಗಿ 30 ಕೋಟಿ ಬದಲಾಗಿ ಕೇವಲ 5 ಕೋಟಿ 20 ಲಕ್ಷ ಹಣವನ್ನು ಮಾತ್ರ ನೀಡಲು ಸಾಧ್ಯ ಎಂಬಂತಹ ವಿಷಯ ವರದಿಯಾಗಿದೆ. ಈ ಕಾರಣದಿಂದ ಬಡವರಿಗೆ ಉಚಿತವಾಗಿ ಸಿಗಬೇಕಾಗಿದ್ದಂತಹ MRI scanning machine, CT scan machine, cath lab, ಹೃದಯಕ್ಕೆ ಸಂಬಂಧಿಸಿದಂತಹ ಎಲ್ಲ ಉಪಕರಣಗಳು, ಟ್ರಾಮಾ ಸೆಂಟರ್, ಈ ಎಲ್ಲ ಯಂತ್ರೋಪಕರಣಗಳು, ಹಲವಾರು ಸೂಪರ್ ಸ್ಪೆಷಾಲಿಟಿ ಒಳಗೊಂಡಂಥ ಯಂತ್ರೋಪಕರಣಗಳನ್ನು ಈ ಕ್ಷೇತ್ರದ ಜನ ಕಳೆದುಕೊಂಡಂತಾಗುತ್ತದೆ. ಆಸ್ಪತ್ರೆಗೆ ಸಂಬಂಧಿಸಿ ಹಲವು ಕೆಲಸಗಳು ಬಾಕಿ ಇದ್ದು ಯಾವಾಗ ಪೂರ್ಣಗೊಳಿಸುತ್ತಾರೆ ಎಂಬುದು ಕೂಡ ಪ್ರಶ್ನಾರ್ಥಕವಾಗಿದೆ. ಈ ದಿವಸ ನಾವು ಮೂರು ಪ್ರಮುಖ ವಿಷಯದ ಕುರಿತಾಗಿ ಉಪವಾಸ ಸತ್ಯಾಗ್ರಹ ಮಾಡುತ್ತಿದ್ದೇವೆ. ಒಂದನೆಯದು, ಪಂಡಿತ್ ಸಾರ್ವಜನಿಕ ಆಸ್ಪತ್ರೆ ಕುರಿತಾಗಿ ಸರ್ಕಾರ ಮತ್ತು ಶಾಸಕರು ಸತ್ಯ ಹೇಳಬೇಕು. ಹಿಂದೆ ನಿಗದಿಯಾಗಿದ್ದ 30 ಕೋಟಿ ರೂಪಾಯಿಯ ಸಲಕರಣೆಗಳು ಅಂದರೆ MRI scan, CT scan, cath lab, heart operation ಸೌಲಭ್ಯ, ತುರ್ತು ಚಿಕಿತ್ಸೆಯ ಟ್ರಾಮಾ ಸೆಂಟರ್ ಎಲ್ಲ ಸೌಲಭ್ಯ ಕೂಡ ತಪ್ಪದೇ ಬರಬೇಕು. ಈಗಾಗಲೇ 80ರಷ್ಟು ಕೆಲಸ ಆಗಿರೋದರಿಂದ ಸಲಕರಣೆಗಳ ಟೆಂಡರ್ ಮತ್ತು ಸ್ಪೆಷಲಿಸ್ಟ್ ವೈದ್ಯರ ನೇಮಕ ಆಗಬೇಕು. ಒಂದನೆಯದು. ಎರಡನೇದು, ಈಗಿರುವ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸುಮಾರು 2 ವರ್ಷಗಳಿಂದ ಜನರಲ್ ಫಿಸಿಷಿಯನ್ ಇಲ್ಲ. ಹಣವುಳ್ಳವರು ಖಾಸಗಿ ಆಸ್ಪತ್ರೆ ಹೋಗಿ ಚಿಕಿತ್ಸೆ ಪಡೆಯಬಹುದು, ಆದರೆ ಬಡವರು ಎಲ್ಲಿ ಹೋಗಬೇಕು? ಸರ್ಕಾರ ಈ ಬಗ್ಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಎನ್ನುವಂಥದ್ದು ಅಕ್ಷಮ್ಯ ಅಪರಾಧವಾಗಿದೆ. ಬಡ ರೋಗಿಗಳಿಗಾಗಿ ತಕ್ಷಣ ಜನರಲ್ ಫಿಸಿಷಿಯನ್ ನೇಮಕ ಮಾಡಬೇಕು. ಮೂರನೆಯದು, ಶಿರಸಿಯ ನೂರಾರು ಜನ ಪ್ರತಿನಿತ್ಯ ಕಾರವಾರದ ಜಿಲ್ಲಾ ಆಸ್ಪತ್ರೆಯ ಮುಂದೆ ಆಯುಷ್ಮಾನ್ ಕಾರ್ಡ್ ರೆಫರಲ್ ಲೆಟರ್ ಕಾರಣಕ್ಕಾಗಿ ಕಣ್ಣೀರು ಹಾಕ್ತಾ ಇದ್ದಾರೆ. ತಮ್ಮ ಕುಟುಂಬದ ಸದಸ್ಯರನ್ನು ಮಂಗಳೂರು, ಶಿವಮೊಗ್ಗ, ಹುಬ್ಬಳ್ಳಿ ಆಸ್ಪತ್ರೆಯಲ್ಲಿ ಸೇರಿಸಿ ಕಣ್ಣೀರು ಹಾಕ್ತಾ ಕಾರವಾರದ ಆಸ್ಪತ್ರೆ ಮುಂದೆ ಕುಳಿತಿದ್ದಾರೆ. ಅಲ್ಲಿಯ ಡಾಕ್ಟರ್ಗಳು ರೆಫರಲ್ ಲೆಟರ್ಗೆ ಸಹಿ ಹಾಕದೆ 2-3 ದಿವಸ ಅಲೆಸುತ್ತಾ ಇದ್ದಾರೆ. ತುರ್ತು ಚಿಕಿತ್ಸೆಯ ಅಗತ್ಯ ಇರುವ ರೋಗಿ ಹೇಗೆ ಬದುಕಬೇಕು? ರೋಗಿಯ ಜೊತೆ ಯಾರು ಇರುತ್ತಾರೆ? ಕಾರವಾರಕ್ಕೆ ಬಂದು 3 ದಿವಸ ಆಸ್ಪತ್ರೆ ಬಾಗಿಲು ಯಾರು ಕಾಯುತ್ತಾರೆ? ಅದಕ್ಕಾಗಿ ಸರ್ಕಾರ ಆಯುಷ್ಮಾನ್ ರೆಫರಲ್ ಲೆಟರ್ ಶಿರಸಿಯಲ್ಲೇ ಕೊಡುವಂಥ ವ್ಯವಸ್ಥೆ ಮಾಡಬೇಕೆಂಬಂಥದ್ದು ನಮ್ಮೆಲ್ಲರ ಆಗ್ರಹ ಆಗಿದೆ. ಮಾನ್ಯ ಸರ್ಕಾರ ಮತ್ತು ಸ್ಥಳೀಯ ಶಾಸಕರು, ಸಚಿವರುಗಳು ಈ ಕೂಡಲೇ ಮೇಲೆ ಉಲ್ಲೇಖಿಸಲಾದ ಎಲ್ಲ ಸಮಸ್ಯೆಗಳಿಂದ ತುರ್ತು ಪರಿಹಾರಗಳನ್ನು ಜನತೆಗೆ ನೀಡಬೇಕಾಗಿದೆ. ಇಲ್ಲವಾದಲ್ಲಿ ಮುಂದಿನ ದಿನದಲ್ಲಿ ಇನ್ನೂ ಪ್ರಬಲವಾಗಿ ಹೋರಾಟ ಸಂಘಟನೆ ಮಾಡಲಾಗುವುದು ಎಂಬ ಎಚ್ಚರಿಕೆಯನ್ನು ಈ ಮೂಲಕ ಸಂಬಂಧಪಟ್ಟ ಇಲಾಖೆ ಸಚಿವರು ಮತ್ತು ಶಾಸಕರಿಗೆ ನೀಡ್ತಾ ಇದ್ದೇವೆ. ಶಿರಸಿಯ ಎಲ್ಲ ನಾಗರಿಕರ ಪರವಾಗಿ ಅನಂತಮೂರ್ತಿ hegde, sirsi. ಧನ್ಯವಾದಗಳು.
ಅವು ನೀವು ಉಪವಾಸ ಕುಂತವ್ರಿಗೆ ಎಳ್ನೀರು ಗಿಳ್ನೀರು ತಂದು ಕುಡಿಸ್ಬೇಕು ಅವರು. ಅದು ಕುಡಿಸಿಲ್ಲ ಮತ್ತೆ ಏನು ಮಾಡೋದು? ಅವೆಲ್ಲ ನೇಮ್ ಅದಾವ್ರಿ.
ಮೇಡಮ್, ಇದು ಉದ್ದೇಶಕ್ಕೆ
ಇದು ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದೇವೆ, ತಮಗೆ ಕೊಟ್ಟಿದ್ದೇವೆ, ಆರೋಗ್ಯ ಸಚಿವರಿಗೆ ಕೊಟ್ಟಿದ್ದೇವೆ.